ಈ ಮೂರ್ ಫುಡ್ ಬಂದಾದ್ಮೇಲೆ ನಾವು ಇಷ್ಟೊಂದು ಹಸು ಆಗ್ತದೆ ಯಾಕಂದ್ರೆ ಲಾಭದಾಯಕ ಇದಾವೆ ಎರಡು ಎರಡ್ ಲೀಟರ್ ರೈಸ್ ಆಗುತ್ತೆ ಅಂತ ಇದೇ ಕಾರಣ ಹಾಲ್ ಇಂಪ್ರೂವ್ಮೆಂಟ್ ಇದಾಗ್ತಾರೆ ಆಗ್ತಾರೆ ಈ ಕರು ಈ ತರ ಡೆವಲಪ್ಮೆಂಟ್ ಆಗಿದೆ ಅಂದ್ರೆ ವೆಟ್ಕೆ ಕಾರಣ ಸರ್ ನಮ್ಮ ಕಂಪ್ನಿಯಿಂದ ನಮಗೆ ಫ್ರೆಶ್ ಐಟಮ್ ಬರುತ್ತೆ ರೈತರುಗಳ್ ಗೋಸ್ ಡೈರೆಕ್ಟ್ ಫ್ರೆಶ್ ಐಟಮ್ ಕೊಡ್ತೀವಿ ಮೂರ್ ಫೀಲ್ಡ್ ಆಗ್ತಾಗಿಂದ ನಮಗೆ ಇನ್ನ ಎರಡ್ ಲೀಟರ್ ಜಾಸ್ತಿ ಬರ್ತಾ ಇದೆ ಹದಿನೇಳ ಲೀಟರ್ ಟೈಮಿಗೆ ಬರುತ್ತೆ ಈ ತರ ಲಿಕ್ವಿಡ್ ಇದ್ರೆ ಮಾತ್ರ ಹಾಲ್ ಬರುತ್ತಲ್ಲಿ ಹಾ ಇಷ್ಟಪಟ್ಟು ತಿನ್ನುತ್ತೆ ಸರ್ ಅದ್ರಲ್ಲೇನಿಲ್ಲ ಏನು ಕುಡಿಯಲ್ಲ ಪಡೆಯಲ್ಲ ನೋಡಿ ಇವಾಗ ಕಾಸ್ನ ರೈತರುಗಳು ನೋಡ್ತಾ ಇದಾರೆ ಅಂದ್ರೆ ಈ ಫುಡ್ ಇಂದಾನೆ ಪ್ಯೂರ್ ಐಟಮ್ ನ ಅತಿ ಕಡಿಮೆ ಬೆಲೆಲ್ಲೇ ಕೊಡ್ತಾ ಇದ್ದೀವಿ ಅಭಿ ಏನ್ ಇಲ್ಲಿ ತುಮಕೂರು ಹತ್ರ ಹೆಬ್ಬೂರಿಂದ ಮಾತಾಡ್ತಾ ಇರೋದು ನಮ್ಮೂರ್ ಹೆಬ್ಬೂರು ಪಕ್ಕ ಕೆಂಬಳ್ಪಾಳಿ ಅಂದ್ಬಿಟ್ಟು ಈ ಹಸುವಿನಲ್ಲಿ ನಾವು ಲಾಭದಾಯಕವಾಗಿ ಸಕ್ಸಸ್ ಆಗಿದೀವಿ ಅಂದ್ರೆ ನಾವು ಮುಂಚೆ ಎಲ್ಲ ಹಸು ಸಾಕಿದ್ವಿ ಹಸು ಸಾಕ್ಬಿಟ್ಟು ಮಾರಬೇಕು ಅಂತ ಆ ತೀರ್ಮಾನ ಮಾಡ್ಕೊಂಡಿದ್ವಿ ಮತ್ತೆ ಹಸು ಇಷ್ಟೊಂದು ಮಾಡಿದೀನಿ ಅಂದ್ರೆ ಕಾರಣ ನಮ್ಮ ಹತ್ರ ಇರೋ ಮೂರು ಫುಡ್ಡಿಂದ ಸರ್ ವೆಟ್ಕು ಚಿಪ್ಸು ಗೆಣಸು ಅಂದ್ಬಿಟ್ಟು ನಾವು ಈ ಮೂರು ಫುಡ್ ಬಂದಾದಮೇಲೆ ನಾವು ಇಷ್ಟೊಂದು ಹಸು ಸಾಕ್ತೀವಿ ಯಾಕೆಂದ್ರೆ ಲಾಭದಾಯಕ ಇದ್ದೀವಿ ಯಾಕೆಂದರೆ ಫುಡ್ಡಿಂದು ಅಮೌಂಟು ನಮಗೆ ಇದೆ ಮತ್ತು ನಮ್ಮ ಹತ್ರ ಹೋಲ್ಸೇಲ್ ದರದಲ್ಲಿ ಇದೆ ಈ ಸುತ್ತಮುತ್ತ ಭಾಗದಲ್ಲೆಲ್ಲ ಫುಡ್ ಫುಡ್ನ ನಾವೇ ಕೊಡ್ತಾ ಇದ್ದೀವಿ ಸಪ್ಲೈ ಮಾಡ್ತಾ ಬಟ್ ಹ್ಯಾಂಗೆ ರೈತರುಗಳು ಇವಾಗ ಹಸು ಯಾಕೆ ಯಾಕೆಂದ್ರೆ ಕಾರಣ ಈ ಫುಡ್ಡಿಂದಾನೇ ಈ ಫುಡ್ಡಿಂದ ಯಾಕೆ ಸಾಕ್ತಾ ಇದಾರೆ ಅಂದರೆ ಈ ಫುಡ್ಡು ಅತಿ ಕಡಿಮೆ ಬೆಲೆ ಸಿಕ್ತಾಯಿದೆ ಬಟ್ ಇವಾಗ ನಾಲ್ಕಾಸಿನ ರೈತರುಗಳು ನೋಡ್ತಾ ಇದ್ದಾರೆ ಅಂದರೆ ಈ ಫುಡ್ಡಿಂದಾನೆ ಸರ್ ಮುಂಚೆ ನಾವು ಅಂಗಡಿಯಿಂದ ಫೀಲ್ಡ್ ತೊಗೊಂಬಂದು ಹಾಕ್ತಾ ಇದ್ವಿ ಫೀಲ್ಡು ಚಕ್ಕೆ ಬುಸ ಇಂಡಿ ಈ ಥರದ್ದು ಯಾಕೆಂದರೆ ಅದು ಕ್ವಾಲಿಟಿ ಮೆಟೀರಿಯಲ್ಲೇ ಬಟ್ ಅದು ಕಾಸ್ಟ್ ಜಾಸ್ತಿ ಇವಾಗ ನಾವು ಚಿಕ್ಕದ್ರಿಂದ ಹಸು ಮಾಡೋಕ್ಕೋಗಿ ಅದನ್ನ ಹಾಕ್ಬಿಟ್ಟು ಹಸು ಸಾಕಾಗಲ್ಲ ಸರ್ ನಮ್ಮ ಹತ್ರ ಏನಿದೆ ಈ ಫುಡ್ ಮೂರು ಐಟಮ್ನು ನಮಗೆ ಕಡಿಮೆ ಬೆಲೆಯಲ್ಲಿ ಬಂತಾವಾಗ ಕಡಿಮೆ ಬೆಲೆ ಮೇಲೆ ನಾನು ಬೇರೆಯವ್ರ ಹತ್ರ ತೊಗೊಂಬಂದು ನೋಡಿ ಅದಾದ್ಮೇಲೆ ನಾವು ಸಕ್ಸಸ್ ಆದಮೇಲೆ ನಾವು ತರಿಸ್ಬಿಟ್ಟು ಬೇರೆ ರೈತರಿಗೂ ಕೊಡ್ತಾ ರೈತ್ರುಗಳು ಚೆನ್ನಾಗಿ ಇವಾಗ ಸಕ್ಸಸ್ ಆಗಿದ್ದಾರೆ ಸರ್ ಹೆಂಗೆ ಅಂದ್ರೆ ನಾವು ಮುಂಚೆ ಫಸ್ಟ್ ಈಗ ಎರಡು ಒಂದು ಒಂದೂವರೆ ವರ್ಷದಿಂದ ಈ ಫೀಲ್ಡ್ಸ್ ಆಗ್ತಾ ನಮ್ಮ ಫೀಲ್ಡ್ಸ ಬಟ್ ಅಂಗಡಿ ಫೀಲ್ಡ್ಸ್ ಮುಂಚೆ ನಾವು ಒಂದು ತಿಂಗಳಿಗೆ ಒಂದೂವರೆವರೆಗೂ ಬಿಲ್ ಮಾಡ್ತಾ ಇದೀವಿ ಸರ್ ಒಂದೂವರೆ ಲಕ್ಷ ಬಿಲ್ ಆಗೋದು ಹೆಂಗೆ ಅಂದ್ರೆ ಹಾಲಿಂದ ಎಲ್ಲ ಸೇರ್ಕೊಂಡು ಒಂದೂವರೆ ಲಕ್ಷ ಬಿಲ್ ಆಗೋದು ಬಟ್ ಅವಾಗ ಎಂಬತ್ತು ಸಾವಿರ ಖರ್ಚೆ ಹೋಗ್ಬಿಡೋದು ಫೀಲ್ಡ್ಸು ಮತ್ತೆ ಈ ಹುಲ್ಲು ಇದೆಲ್ಲ ಎಂಬತ್ತು ಸಾವಿರ ಖರ್ಚು ಹೋಗಿ ಒಂದು ಐವತ್ತರಿಂದ ಅರವತ್ತು ಸಾವಿರ ಖರ್ಚು ಕೈಗೆ ಸಿಗುತ್ತ ಸರ್ ಅವಾಗ ಈ ಫೀಲ್ಡ್ಸ್ ಮೇಲೆ ನಮಗೆ ಒಂದು ಮಿನಿಮಮ್ ಅಂದ್ರೆ ಒಂದೂವರೆ ಬಿಲ್ ಆದ್ರೂ ಕೈಗೆ ಎಂಬತ್ತ್ ಎಂಬತ್ತು ತೊಂಬತ್ತು ಸಾವಿರ ಸಿಕ್ಬಿಟ್ಟು ಒಂದು ಮೂವತ್ತು ಸಾವಿರ ಖರ್ಚೋಗುತ್ತೆ ಸರ್ ಹಂಗಾಗಿ ಈ ಫೀಲ್ಡ್ಸು ಆ ಫೀಲ್ಡ್ಸ್ಗಿಂತ ಅರ್ಧ ಇಟ್ ಅರ್ಧ ರೇಟ್ ಸರ್ ಇವಾಗ ಆಗ್ತಿರೋ ಫೀಲ್ಡ್ಸ್ ನಮ್ದು ಈಗ ಯಾವ ಇಲ್ಲ ಇಲ್ಲ ಸರ್ ಸೈಡ್ ಎಫೆಕ್ಟ್ ಅನ್ನೋದು ಯಾವುದೇ ಕಾರಣಕ್ಕೂ ಇರಲ್ಲ ಇದ್ರಲ್ಲಿ ಬರೋದು ಇಲ್ಲ ಸೈಡ್ ಎಫೆಕ್ಟ್ ಯಾಕೆ ಅಂದ್ರೆ ನೋಡಿ ಇದು ನಮ್ಮ ನಮ್ಮ ಮನೇಲಿ ಬಂದು ನಾಲ್ಕು ವರ್ಷ ಆಯಿತು ಮುಂಚೆ ಅಂಗಡಿ ಫೀಲ್ಡ್ ಆಗ್ತಾ ಇದೆ ಬಟ್ ಇವಾಗ ನಮ್ಮ ಹತ್ರ ಸಿಗೋದ್ನು ಮೂರ್ ಫೀಲ್ಡ್ ಆಗ್ತಾ ಇದ್ವಿ ಹಂಗು ನೋಡಿ ಮೈ ಕಟ್ ನೋಡಿ ಇದ್ರಲ್ಲಿ ಲೈವಲ್ ತೋರಿಸ್ತಾ ಇದ್ವಿ ನಿಮಗೆ ಇದ್ರ ಕಟ್ ನೋಡಿ ಮೈ ಕಟ್ಟು ಪ್ಲಸ್ ಆವಾಗ ಹದಿನೈದು ಲೀಟರ್ ಹಾಲು ಕೊಡೋದು ಇದು ಹದಿನೈದು ಲೀಟ್ರ್ ನಾವು ಈಗ ಮೂರು ಫೀಲ್ಡ್ ಹಾಕ್ತಾಗಿಂದ ನಮಗೆ ಇನ್ನೂ ಎರಡು ಲೀಟರ್ ಜಾಸ್ತಿ ಬರ್ತಾಯಿದೆ ಹದಿನೇಳು ಲೀಟ್ರ್ ಟೈಮಿಗೆ ಬರುತ್ತೆ ಇದು ಬಂದು ಹಸು ನಾಲ್ಕನೇ ಸೂಲ್ ಸರ್ ನಿಮ್ಗೇನಾದರೂ ಸೈಡ್ ಎಫೆಕ್ಟ್ ಇದ್ದಿದ್ರೆ ಎರಡು ವರ್ಷದಿಂದ ತಿಂತ ಇದೆ ಏನು ಕಾಯಿಲೆ ಆಗಲಿ ಜ್ವರ ಆಗಲಿ ಮೈ ಇಳಿಯೋದಾಗಲಿ ಮೈ ವೀಕ್ ಆಗ ವೀಕ್ ಹಾಕೋದಾಗಲಿ ಕಾಲು ಏನು ಪ್ರಾಬ್ಲಮ್ ಏನೂ ಬಂದಿಲ್ಲ ಸರ್ ಇದು ಬಂದು ಇವಾಗ ಗಬ್ಬಾಗಿದೆ ಈಗ ಇದ್ರೆ ನಾಲ್ಕನೇ ಸೂಲು ಬಟ್ ಪ್ಲಸ್ ಹದಿನೇಳು ಲೀಟ್ರ್ ಹಾಲು ಬರುತ್ತೆ ಸರ್ ಒಂದು ಟೈಮ್ಗೆ ಫೀಡ್ ಸರ್ ಎರಡು ವರ್ಷ ಕರೆಕ್ಟಾಗಿ ಕಂಟಿನ್ಯೂಸ್ ಆಗಿ ತಿಂದೆ ಸರ್ ಇದು ಎರಡು ವರ್ಷದಿಂದ ಆಗ್ತಾನೇ ಇದ್ದೀವಿ ಎಲ್ಲ ನಮ್ಮ ಹಸ್ಗಳ್ಗೂ ಎರಡು ವರ್ಷದಿಂದ ಆಗ್ತಾಯಿದೆ ಸರ್ ಇವಾಗ ನಮ್ಮ ಹತ್ರ ಮೂರು ಐಟಮ್ ಸಿಗುತ್ತೆ ಸರ್ ವೆಟ್ಕೇಕು ಗೆಣಸು ಚಿಪ್ಸು ಅಂತ ಹೇಳ್ಬಿಟ್ಟು ಸರ್ ಇದು ಬಂದು ವೆಟ್ಕು ನೋಡಿ ಇದು ವೆಟ್ಕೇಕು ಈ ವೆಟ್ಕೇಕ್ ಬಂದ್ಬಿಟ್ಟು ಹಸುಗಳಿಗೆ ಮೈ ಮೈನು ನಿಮಗೆ ಹಾಲು ಹಾಲ್ ಇಂಪ್ರೂವ್ಮೆಂಟ್ಗೆ ಇದು ಮೂರು ಲೀ ಎರಡು ಎರಡೂವರೆ ಲೀಟರ್ ರೈಸ್ ಆಗುತ್ತೆ ಅಂದರೆ ಇದೇ ಕಾರಣ ಹಾಲ್ ಇಂಪ್ರೂವ್ಮೆಂಟ್ಗೆ ಇದಾಗ್ತಾರೆ ಪ್ಲಸ್ ಬಂದು ನೋಡಿ ಈ ಥರ ಇರಬೇಕು ಕೇಕ್ ಅಂದರೆ ಈ ತರ ಕಲರು ಮತ್ತು ಈ ತರ ಲಿಕ್ವಿಡ್ ಕೈಗೆಲ್ಲ ಅಂಟುತ್ತಲ್ಲ ಈ ತರ ಲಿಕ್ವಿಡ್ ಇದ್ರೆ ಮಾತ್ರ ಹಾಲು ಬರುತ್ತಿದ್ರಲ್ಲಿ ಬೇರೆ ಬೇರೆಯವರೆಲ್ಲ ಏನೇನೋ ಕೊಡ್ತಾರೆ ಬಟ್ ಅದೆಲ್ಲ ಸುಳ್ಳು ಬಟ್ ಇದು ನೋಡಿ ಇದು ಮೇಯ್ನು ಪ್ಯೂರ್ ಕ್ವಾಲಿಟಿ ಅಂದ್ರೆ ಇದನ್ನೇ ಬೆಟ್ಕಬೇಕು ಪ್ಲಸ್ ಇದನ್ನ ಹಾಕಿದ್ರೆ ಆಲ್ ಆಗಕ್ಕೆ ಇದು ಮೇಯ್ನು ಪ್ಲಸ್ ಇದು ಪ್ಯೂರ್ ಮರ್ಗೆನ್ಸ್ ಸರ್ ಇದು ಮ ಪ್ಯೂರ್ ಅಲ್ಲೇ ಇದನ್ನು ಲಿಕ್ವಿಡ್ ತೊಗೊಂಡ್ಬಿಟ್ಟು ಮರ್ಗೆನ್ಸ್ ಪೌಡ್ರ್ ಥರ ಮಾಡಿಬಿಟ್ಟು ನಮಗೆ ಕೊಡ್ತಾರೆ ಇದನ್ನು ಹಾಕಿದ್ರೆ ಸೆವೆನ್ಸು ಮತ್ತು ಹಸು ಗಬ್ಬಾನ ನಿಲ್ಲೋಕ್ಕೆ ಮತ್ತು ಮೈ ಕಟ್ಟೋಕ್ಕೆ ಇದೇ ಪ್ರ ಇದೇ ಕಾರಣ ಇದರಿಂದ ಆಮೇಲೆ ಇದು ಬಂದ್ಬಿಟ್ಟು ಚಿಪ್ಸು ಸರ್ ಇದು ಜೋಳದಿಂದ ಮಾಡಿರ್ತಾರೆ ಜೋಳ ಏನಂದರೆ ಹಸು ಇದ್ರಲ್ಲೂ ಲಿಕ್ವಿಡ್ ತಗೊಂಡು ಪ್ಲಸ್ ಜೋಳ ಸಿಪ್ಪೆ ತರದ್ರು ಮತ್ತು ನೈನ್ ಒಂದು ಸೆವೆಂಟಿ ಪರ್ಸೆಂಟ್ ನಮಗೆ ಕೊಡ್ತಾರೆ ಪ್ಲಸ್ ಇದು ಹಸುಗೆ ಹೊಟ್ಟೆ ತುಂಬುತ್ತೆ ಪ್ಲಸ್ಸು ನಿಮಗೆ ಮೈ ಕಟ್ಟುತ್ತೆ ಹಸು ಚೆನ್ನಾಗಿ ಇದು ಜೋಳದಿಂದ ಮಾಡಿರೋದು ಇದು ಮರ್ಗಣಸು ಇದು ಬಂದುಬಿಟ್ಟು ವೆಟ್ಕೇಕು ಮೇಯ್ನ್ ಇದು ಕೇಕ್ ಹಾಕ್ಬೇಕು ನೀವು ಇಷ್ಟು ಸರ್ ಸರ್ ಇದು ಬಂದ್ಬಿಟ್ಟು ಒಂದು ಹಸುಗೆ ಮೂರು ಕೆ ಜಿ ಒಂದು ಹಸುಗೆ ಮೂರು ಕೆ ಜಿ ಕೊಟ್ಟರೆ ಇದನ್ನು ಮೂರು ಕೆ ಜಿ ಕೊಟ್ಬಿಟ್ಟು ಇದನ್ನ ಮರ್ಗೇಣಸ ಒಂದು ಒಂದು ಕೆ ಜಿ ಕೊಡಿ ಸಾಕಿದ್ನ ಮರ್ಗಣಿಸ್ಸು ಒಂದು ಕೆಜಿ ಕೊಟ್ಟು ಪ್ಲಸ್ ಇದನ್ನು ಒಂದು ಕೆಜಿಗೆ ಕೊಡಿ ಒಂದು ಕೆಜಿ ಕೊಟ್ಬಿಟ್ಟು ಡೈರಿಲಿ ಕೊಡ್ತಾರೆ ಗೊತ್ತಾ ಅರ್ಧ ಕೆ ಜಿ ಫೀಲ್ಡ್ಸು ಅರ್ಧ ಕೆ ಜಿ ಡೈರಿಲಿ ಕೊಡೋ ಫೀಲ್ಡ್ಸನ್ನ ಅರ್ಧ ಕೆ ಜಿ ಹಾಕ್ಕೊಳ್ಳಿ ಯಾಕೆಂದರೆ ಇಷ್ಟು ಕೊಟ್ಟರೆ ದೊಡ್ಡ ಹಸುಗಳಿಗೆ ಒಂದು ಹದಿನೈದು ಲೀಟರ್ ಕೊಡೋ ಕೊಟ್ಟರೆ ಇಷ್ಟು ಐಟಮ್ ನಾನು ಏಳು ದೋಸೆ ಕೊಟ್ಟರೆ ಕರೆಕ್ಟಾಗಿ ಮಿನಿಮಮ್ ಅಂದರೆ ಎರಡು ಲೀಟ್ರ್ ರೇಸ್ ಆಗುತ್ತೆ ಸರ್ ಇವಾಗ ನೀವು ಹಸು ಮೇಲೆ ಡಿಪೆಂಡು ಹದಿನೈದು ಲೀಟ್ರ್ ಕೊಡೋಗಾದರೆ ಮೂರು ಕೆ ಜಿ ಹಾಕಿ ಏನಾದ್ರು ಒಂದು ಹತ್ತು ಲೀಟರು ಎಂಟು ಲೀಟ್ರ್ ಕೊಡೋಗಿದ್ರೆ ಎರಡೂವರೆ ಕೆಜಿ ವೆಟ್ಕೆಕ್ ಹಾಕಿ ಪ್ಲಸ್ ಅರ್ಧ ಜಿಗೆ ಗೆಣಸ್ ಹಾಕಿ ಪ್ಲಸ್ ಅರ್ಧ ಕೆ ಜಿ ಚಿಪ್ಸ್ ಹಾಕಿ ಇನ್ನು ಅರ್ಧ ಕೆ ಜಿ ಫೀಲ್ಡ್ ಹಾಕೊಳ್ಳಿ ಅಭ್ಯಾಸ ಸರ್ ಹಸುಗೆ ಅಭ್ಯಾಸ ಇಲ್ಲ ಸರ್ ತೊಗೊಂಡೋಗಿ ಇದನ್ನು ಮೂರು ಕೆ ಜಿ ಕೊಡಿ ಇದನ್ನ ಒಂದು ಕೆ ಜಿ ಕೊಡಿ ಪ್ಲಸ್ ಇದನ್ನು ಒಂದು ಕೆಜಿ ಕೊಟ್ಬಿಟ್ಟು ಅರ್ಧ ಕೆ ಜಿ ಫೀಲ್ಡ್ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲ್ಸ್ಬಿಟ್ಟು ಹಸು ಮುಂದೆ ಇಟ್ಟರೆ ಹಸು ಇಷ್ಟಪಟ್ಟೆ ತಿನ್ನುತ್ತೆ ಸರ್ ಹೊರಗಡೆ ಸರ್ ಇದನ್ನ ಮಾತ್ರ ಚೀಲದಲ್ಲೇ ಇರಲಿ ನಾವು ಈ ತರ ಇವಾಗ ತೋರ್ಸಕ್ಕೆ ಅಂದ್ಬಿಟ್ಟು ಡಬ್ಗ್ ಹಾಕೊಂಡಿದೀವಿ ಈ ಗೆಣಸು ಮತ್ತೆ ಈ ಚಿಪ್ಸು ಬಂದು ಚೀಲದಲ್ಲೇ ಇರ್ಲಿ ಒಳಗಡೆ ಲೇಯರ್ ಹಾಕಿರ್ತೀವಿ ಕರೆ ಕವರ್ನ ಪ್ಯಾಕಿಂಗಲ್ಲಿ ಲೇಯರ್ ಕಟ್ಕೊಟ್ಟಿರ್ತೀವಿ ನೀವು ತಗೊಂಡು ಹಸಿಗಿ ಹಾಕಾದ್ಮೇಲೆ ಲೇಯರ್ ಕಟ್ಕೊಂಬಿಡಿ ಇದನ್ನು ಮಾತ್ರ ಇನ್ನೂರು ಲೀಟರ್ ಡ್ರಮ್ ಬರುತ್ತಲ್ಲ ನೀರು ಕುಡಿಯೋ ಡ್ರಮ್ಮು ಡ್ರಮ್ಮಿಗೆ ಹಾಕೊಂಡ್ರೆ ಈ ಫ್ರೆಶ್ ಐಟಮ್ ಇರುತ್ತೆ ಪ್ಲಸ್ ನೀವು ಡ್ರಮ್ ಹಾಕೊಂಡಾದ್ಮೇಲೆ ಈ ಥರ ಸುತ್ತ ತೊಗೊಬೇಕು ಸರ್ ಈ ಥರ ಸುತ್ತ ಸುತ್ತ ತಕೊಂಡ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಹುಳ ಆಗಲಿ ಒಂಚೂರು ಫಂಗಸ್ ಆಗಲಿ ಏನೂ ಬರಲ್ಲ ಇಲ್ಲೇ ಈ ಥರ ಬಗಿಬಾರ್ದು ಹಿಂಗೆ ತೋ ಗುಂಡಿ ತೊಡ್ಕೊಂಡು ತಕೊಂಡ್ರೆ ಚೆನ್ನಾಗಿರಲ್ಲ ಅದು ಅದು ಈ ಥರ ಸುತ್ತ ತೊಗೊಂಡ್ರೆ ಇಪ್ಪತ್ತೈದು ದಿನ ಇಟ್ಕೊಬೋದು ಸರ್ ಈ ಮೂರು ಐಟಮ್ನ ಇಪ್ಪತ್ತೈದು ದಿನ ಇಟ್ಕೊಬೋದು ಕ್ಲೀನಾಗಿ ಸರ್ ಇದೇ ಐಟಮ್ ಪ್ಯೂರ್ ಅಲ್ಲ ಅಂದ್ರೆ ಹೆಂಗಿರುತ್ತೆ ಸರ್ ಪ್ಯೂರ್ ಅಲ್ಲ ಇಲ್ಲಿ ನೋಡಿ ಗೊತ್ತಾಗುತ್ತಲ್ಲ ಇದು ಈ ತರ ಕಲರ್ ಇರಬೇಕು ಮತ್ತೆ ಈ ಕೈಗೆ ಅಂಟುತ್ತಲ್ಲ ಲಿಕ್ವಿಡ್ ಮೇಯ್ನ್ ಈ ಲಿಕ್ವಿಡ್ ಅಂದ್ರೆ ಹಾಲು ಬರುತ್ತೆ ಒಬ್ಬೊಬ್ರು ಬೇರೆ ಬೇರೆ ಕಮ್ಮಿ ಕಮ್ಮಿ ರೇಟು ಕಮ್ಮಿ ರೇಟು ಅಂತ ಕೊಡ್ತಾರೆ ಬಟ್ ಅದು ಬಂದು ಈ ಲಿಕ್ವಿಡ್ ಅಂಟಲ್ಲ ಇದು ಲಿಕ್ವಿಡ್ ಇಲ್ಲಾಂದ್ರೆ ಹಾಲು ಬರಲ್ಲ ಇದು ವೈಟ್ ಅಲ್ಲಿ ಬರಬಾರ್ದು ಇದು ಮೇಯ್ನು ಈಗ ಎಲ್ಲೋದಲ್ಲಿ ಲೈಟ್ ಎಲ್ಲೋ ಬರಬಾರ್ದು ಮೇಯ್ನು ಡಾರ್ಕ್ ಎಲ್ಲೋ ಬಂದ್ಬಿಟ್ಟು ಕೊಟ್ಟರೆ ಚೆನ್ನಾಗಿರುತ್ತೆ ನೋಡಿ ಲಾಸ್ಟ್ ಟೈಮ್ ನೋಡಿದ್ರಲ್ಲ ಕರುಗಳು ನಮ್ಮ ಹತ್ರ ಹೆಂಗಿದ್ವು ಇವಾಗ ಹೆಂಗಾಗಿದೆ ಇದೇ ಫೀಲ್ಡ್ ಸರ್ ಮೂರು ಮೂರು ಫೀಲ್ಡ್ಸ್ ಕೊಡ್ತಾ ಇದ್ದೀವಿ ಇದು ಎ ಎಸ್ ಕರ ಸರ್ ಇದು ಎ ಎಸ್ ಕರ ಹೆಂಗಿದೆ ನೋಡಿ ಯಾವ ಪಂಜಾಬ್ ಗ್ರೀಡ್ಗೂ ಕಮ್ಮಿ ಇಲ್ಲ ಈ ಥರ ನಾವು ಫೀ ಫೀಲ್ಡ್ಸ್ ಕೊಟ್ರೇ ಈ ಥರ ಬರೋ ಸರ್ ಮೈ ಕಟ್ ಆಗಲಿ ಕರೋ ಆಗಲಿ ಇದನ್ನು ಇವಾಗ ಸೆವೆನ್ ತಗೊಂಡು ತರ್ತಾ ಇದೆ ಇನ್ನೂ ಕೊಡಿಸಿಲ್ಲ ಸೆವೆನಿಗೆ ಬಂದಿದೆ ಬಟ್ ಇದು ಮಿನಿಮಮ್ ಅಂದರೆ ಒಂದು ಆರು ಏಳು ತಿಂಗಳು ಕರ ಇದೆ ಸರ್ ಇದು ಸರ್ ಹೇಳಿಲ್ವಾ ಇದು ಇದು ಇನ್ನೂ ಹಾಲು ಕುಡಿಯೋದನ್ನೇ ನಾನು ಬೇರೆಯವ್ರ ಹತ್ರ ತಗೊಂಡ್ಬಂದಿದ್ದೆ ಇದು ಈಸ್ಕೊಂಡ್ ಮೂರು ತಿಂಗಳಿಂದ ಸ್ಟಾರ್ಟ್ ಮಾಡ್ಬೋದು ಸರ್ ಇದನ್ನ ಈ ತರ ಹಸುಗಳಿಗೆ ಯಾವ ಕೊಡ್ತೀವಿ ಈಗ ಯಾವ ತರ ತಿನ್ನುತ್ತೆ ಹಸ್ಕೊಂಡ್ಬಿಟ್ಟು ಹಾಂ ಇಷ್ಟಪಟ್ಟು ತಿನ್ನುತ್ತೆ ಸರ್ ಅದ್ರಲ್ಲೇನಿಲ್ಲ ಏನು ಕುಡಿಯಲ್ಲ ಪಡೆಯಲ್ಲ ನೋಡಿ ಆ ಥರದೇನು ಪ್ರಾಬ್ಲಮ್ ಬರಲ್ಲ ವೇಸ್ಟ್ ಅಂತೂ ಮಾಡಲ್ಲ ಸರ್ ಇಲ್ಲ ಇಷ್ಟಪಟ್ಟು ಇನ್ನೂ ಬೇಕು ಬೇಕು ಅನ್ನೋ ತಿನ್ನುತ್ತೆ ಬಟ್ ಕ್ಲಿಯರ್ ಆಗಿ ತಿನ್ನುತ್ತೆ ಸರ್ ಒಂಚೂರು ಬಿಡಲ್ಲ ಸ್ವಲ್ಪ ಸ್ವಲ್ಪ ಜಾಸ್ತಿ ಕೊಡ್ರೂ ಏನಾಗಲ್ಲ ಇಲ್ಲ ಇಲ್ಲ ಸ್ವಲ್ಪ ಜಾಸ್ತಿ ಕೊಡ್ಲು ಪರವಾಗಿಲ್ಲ ಬಟ್ ಹಸು ಮೇಲೆ ಡಿಪೆಂಡ್ ನಾವು ಒಂದ್ ಮೂರ್ ಮೂರು ಕೆಜಿ ಕೊಡ್ತೀವಿ ವೆಟ್ಕೇಕು ಚಿಪ್ಸು ಅರ್ಧಕ್ಕೆ ಒಂದು ಕೆಜಿ ಗೆಣಸು ಒಂದು ಕೆಜಿ ವೆಟ್ಕೇಕ್ ಮೂರು ಕೆಜಿ ಕೊಡ್ತೀವಿ ಸಾಕು ಈ ಹಸುಗೆ ಇಷ್ಟು ಸಾಕು ಇನ್ನು ದೊಡ್ಡ ಹಸುಗಳು ಬಿಟ್ರೆ ಒಂದ ಅರ್ಧ ಅರ್ಧ ಕೆ ಜಿ ಜಾಸ್ತಿ ಮಾಡಲಿ ಏನಾಗಲ್ಲ ಪ್ರಾಬ್ಲಮ್ ಬರಲ್ಲ ಏನಿಲ್ಲ ಇಲ್ಲ ಇಲ್ಲ ಈ ತಿಂದಾದ್ಮೇಲೆ ಬೇಧೆ ಆಗೋದಿರಲಿ ಹಚ್ಕೊಳ್ಳೋದಾಗಲಿ ಬೇಧೇ ಆಗೋದಿರ್ಲಿ ಈ ಥರದ್ದು ಏನು ಪ್ರಾಬ್ಲಮ್ ಬರಲ್ಲ ಕರೆಕ್ಟಾಗಿ ಸಗ್ನಿ ಇಡುತ್ತೆ ಇಲ್ಲಿ ಇಟ್ಟಿದೆ ನೋಡಿ ಈ ಥರನೇ ಸಗ್ನಿ ಇಡುತ್ತೆ ಬಟ್ ಏನು ಪ್ರಾಬ್ಲಮ್ ಇರಲ್ಲ ಇದರಲ್ಲಿ ಸರ್ ಸೇಲ್ಸ್ ಅಂದ್ರೆ ನಮ್ಮ ಹತ್ರ ಎರಡು ವೆರೈಟಿ ಥರ ಇರುತ್ತೆ ಸರ್ ಯಾಕೆ ಯಾಕೆಂದ್ರೆ ರೈತರುಗಳು ಅಕ್ಕಪಕ್ಕದವರು ಸಿಂಗ್ ಸಿಂಗಲ್ ಒಂದೊಂದು ಬ್ಯಾಗ್ ಎರಡು ಬ್ಯಾಗು ಬೇಕು ಅಂತ ಕೊಡ್ತೀವಿ ಬಟ್ ಬೇರೆ ಕಡೆಗೂ ಸೇಲರ್ ಬರ್ತಾರಲ್ಲ ಸರ್ ಸೇಲ್ಸ್ ಮಾಡೋರು ಅವ್ರಿಗೆ ಬಂದ್ರೆ ಕೊಡ್ತಾ ಇದೀವಿ ನಾವು ಸರ್ ಬೇರೆ ಬೇಕಾದ್ರೆ ಬೇಕು ಅಂದ್ರೆ ಅವ್ರ ಕಡೆ ಅವ್ರ ಬಿಸ್ನೆಸ್ ಮಾಡೋರು ಏನಾದ್ರು ಅವ್ರ ಗಾಡಿ ಇಟ್ಕೊಂಡು ನಮ್ಮ ಹತ್ರ ಬಂದ್ರೆ ಅವ್ರ ಗಾಡಿ ತಗೊಂಡ್ಬಂದ್ರೆ ಹೋಲ್ಸೆಲಾಗಿ ಹಾಕೊಡ್ತೀವಿ ಬಟ್ ಬೇರೆ ಕಡೆ ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತೀವಿ ಡೆಲಿವರಿ ಯಾವ ಥರ ಅಂದರೆ ಒಂದು ಬ್ಯಾಗ್ ಎರಡು ಬ್ಯಾಗ್ ಆದರೆ ಕೊಡಲ್ಲ ಆಲ್ ಓವರ್ ಕರ್ನಾಟಕ ಐವತ್ತು ಐವತ್ತರವತ್ತು ಬ್ಯಾಗ್ ಮೇಲೆ ಇರಬೇಕು ಸರ್ ನಮಗೆ ಅತಿ ಕಡಿಮೆ ನಾವು ಡಿಸ್ಟ್ರಿಬ್ಯೂಟರ್ ಮಾಡ್ತಾ ಇದ್ದೀವಿ ಸರ್ ಅವ್ರ ಊರಲ್ಲಿ ಅರ್ನ್ ಮಾಡಬೇಕು ಅಂದ್ರೆ ಅವ್ರ ಹತ್ರ ಓನ್ ಗಾಡಿಗಳಿದ್ದು ನಮ್ಮ ಹತ್ರ ಬಂದ್ರೆ ಹೋಲ್ಸೇಲ್ ರೀತಿಲಿ ಕೊಡ್ತೀವಿ ಬಟ್ ಅವ್ರ ಏರಿಯಾ ಕಡೆ ಒಂದು ಐದು ಏರಿಯಾ ಸೆಟ್ ಮಾಡ್ಕೊಂಡ್ರೆ ಅವರು ವಾರ ವೀಕ್ಲಿ ವೀಕ್ಲಿ ಅವರು ಡಿಸ್ಟ್ರಿಬ್ಯೂಟರ್ ಮಾಡ್ಕೊಂಬೋ ಸರ್ ನಮ್ಮ ಹತ್ರ ಎಲ್ಲರಿಗಿಂತ ಎಲ್ಲಾರ್ಗಿಂತ ಅತಿ ಕಡಿಮೆ ಬೆಲೆ ನಮ್ಮ ಹತ್ರ ಸಿಗ್ತಾ ಇದೆ ಸರ್ ಅಡ್ರೆಸ್ ಬಂದ್ಬಿಟ್ಟು ತುಮಕೂರು ತಾಲೂಕು ಎಬ್ಬೂರು ಹಬ್ಳಿ ಅಂದ್ಬಿಟ್ಟು ಹೆಬ್ಬೂರು ನಿಯರ್ ಸರ್ ನಮಗೆ ತುಮಕೂರು ತಾಲೂಕು ಎನಿ ಟೈಮ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಓಪನ್ ಇರುತ್ತೆ ಮತ್ತೆ ಫ್ರೆಶ್ ಐಟಮ್ ನಾವು ಯಾವ್ದು ಸ್ಟಾಕ್ ಇಡಲ್ಲ ಸರ್ ಇವಾಗ ಬೆಟ್ಟಿಗೆ ಬೆಳಗ್ಗೆ ಒಂದು ಇಪ್ಪತ್ತೈದು ಟನ್ ಬಂದಿದೆ ನಾವು ಯಾವಾಗ್ಲೂ ಫ್ರೆಶ್ ಐಟಮ್ ಕೊಡ್ತಾ ಇರ್ತೀವಿ ಅಂತ ಕೊಡಲ್ಲ ನಾವು